ಇಲ್ಲ, ಅದು ಏನೇ ಸರ್, ಅವರು ಹೇಳಿ ಒಂದು ತಿಂಗಳು ನಾನು ನೆಗ್ಲೆಕ್ಟ್ ಮಾಡಿದೆ.
ಹಾ.
ಅದು ರ್ಯಾಪಿಡ್ಲಿ it's happen. ಅಲ್ಲಿಂದ ಬಂದು ಎದ್ದೆ, ಮತ್ತೆ ಒಂದು ಫಿಫ್ಟೀನ್ ಡೇಸಲ್ಲಿ ಮತ್ತೆ ಮಾಡ್ಕೊಂಡೆ.
ಸರಿ ಸರ್.
ಅವಾಗ ಒಂದ್ಸತಿ ಭೇಟಿ ಮಾಡ್ಬೇಕತ್ಲಿಗೆ ಅಂತೇಳಿ ನೆನಪಾಯ್ತು, ಫೋನ್ ಮಾಡಿ.
ಹೌದಾ?
Exact prediction sir.
ಹಾ ಹಾ.
ಭಾಳ ನೀಟ್ ಬಂತು ಪ್ರೊಡಿಕ್ಷನ್ನು.
ಹಾ.
ಅವ್ರು ಹೇಳಿದ್ರು ನನಗೆ, ಹಿಂಗಾಗುತ್ತೆ ನಿಮಗೆ ಲೈಫ್ ಟೈಮ್ ಮಾತ್ರ ನಿಮ್ಗೆ ಇದು ಬರುತ್ತೆ ನೋಡಿ ಅಂತ.
ಹ್ಮ್.
ನಾನೇನೇ ಹೇಳ್ದಾರು ಅಂತ ಸುಮ್ಮನೆ ಆದೆ.
ಹ್ಮ್.
ಬಟ್ ಈಗ ಗೊತ್ತಾಯ್ತು ನನಗೆ.
ಹೌದಾ? ಓಕೆ.
ಈಗ ಪ್ರಾಕ್ಟಿಕಲ್ ಅನುಭವ.
ಹ್ಮ್.
ಹಂಗೆ ನಿಮ್ಮ ಗುರುಗಳಿಗೆ ಹೇಳಿ ಒಂದು ಟೈಮ್ ಕೊಡ್ಸಿ ಸರ್.
ಹೌದಾ? ಓಕೆ ಸರ್.
ಮಾಡ್ಕೊಳ್ಳೋಣ ನಾವು.
ಯಾವ್ದು ಒಂದ್ ಪಾಯಿಂಟ್ ಮಿಸ್ ಇಲ್ಲ ಅದ್ರಲ್ಲಿ.
ಖಂಡಿತವಾಗಿ ಒಳ್ಳೇದಾಗತ್ತೆ. ನಿಮ್ಮ ಒಂದು ನಂಬಿಕೆ ಜೊತೆಗೆ ಇವತ್ತು ನೀವು ಕರೆ ಮಾಡಿದೀರಾ, ಎಷ್ಟೋ ಕೋಟ್ಯಾಂತರ ಜನದಲ್ಲಿ ನೀವು ಒಬ್ರು ಕರೆ ಮಾಡಿದೀರಾ ಅಂದ್ರೆ ನಿಮ್ಗೆ ಖಂಡಿತ ಒಳ್ಳೇದಾಗತ್ತೆ ಅನ್ನೋದೇ ನನ್ನ ಒಂದು ಆಕಾಂಕ್ಷೆ.
ಹ್ಮ್. ಸರಿ.
ಇವಾಗ ನಾನು ಹೇಳಿದ್ದೆಲ್ಲ ನಿಮ್ಗೆ ಸರಿ ಅನ್ನಿಸ್ತಾ?
ಹಾಂ ಸರ್, ಸರಿ ಇದೆ, ಅದ್ರಲ್ಲೇನಿಲ್ಲ.
ಸರಿ, ಇವಾಗ ನಾನು ಹೇಳಿದ್ದೆಲ್ಲ ನಿಮ್ಗೆ ಸರಿ ಅನ್ನಿಸ್ತಾ?
ಹಾ, ಸರಿ ಅನ್ಸ್ತು ಸರ್.
ಸರಿ.
ಇವಾಗ ನಾನು ಹೇಳಿದ್ದೆಲ್ಲ ನಿಮ್ಗೆ ಸರಿ ಅನ್ನಿಸ್ತಾ?
ಹಾಂ ಸರಿ ಸರ್.
ಸೊ ಇಷ್ಟೊತ್ತು ನಾನು ಹೇಳಿದ್ ನಿಮ್ಗೆ ಸರಿ ಅನ್ನಿಸ್ತಾ?
ಖಂಡಿತ ಹೌದು.
ನಿಮಗೆ ನಾನು ಹೇಳಿದ್ದೆಲ್ಲ ಸರಿ ಅನ್ನಿಸ್ತಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ಇನ್ನೇನಾದ್ರು ಸಂಶಯ ಇದೆಯಾ? ನಾನು ಹೇಳಿದ್ದೆಲ್ಲ ನಿಮ್ಗೆ ಸರಿ ಅನ್ನಿಸ್ತಾ?
ನಿಜ ಸರ್, ನೀವ್ ಹೇಳಿದ್ದೆಲ್ಲ ಏನು ಇದಿಲ್ಲ, ಎಲ್ಲ ಕರೆಕ್ಟ್ ಆಗಿದೆ.
ಆಯ್ತು, ಖಂಡಿತ ಒಳ್ಳೇದಾಗ್ಲಿ, ದೇವರು ನಿಮ್ಮನ್ನ ಕಾಪಾಡ್ಲಿ.
ನಾನು- ಆಯ್ತು ಸರ್, ನಿಮ್ಮ ಆಶೀರ್ವಾದ ಸರ್.
ಇರ್ಲಿ.
ನಮಸ್ಕಾರ, ಡಾಕ್ಟರ್ ವಿಜಯನಾರಾಯಣ್ ಮಾತಾಡೋದು.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಅಮ್ಮ. ಇಲ್ಲಿ ನಾನು ಅಷ್ಟಮಂಡಲ ಪ್ರಶ್ನೆ ಮುಖಾಂತರವಾಗಿ ಮತ್ತೆ ಸಂಮೋಹಿನಿ ವಿದ್ಯೆ ಮುಖಾಂತರವಾಗಿ ಸೊ ನಿಮ್ಮ ಒಂದು ಮೂಲ ಸಮಸ್ಯೆ ಏನು ಅಂತ ನೋಡ್ತಾ ಹೋದ್ರೆ ನೀವು ಕುಟುಂಬಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಕೇಳ್ಬೇಕು ಅಂತ ಇದ್ದೀರಾ ಅಲ್ವಾ?
ಹೌದು ಸರ್.
ಓಕೆ, ಸೊ ಇಲ್ಲಿ ನನಗೆ ಕಾಣ್ತಾರಂತ ವಿಚಾರ ಏನಂದ್ರೆ ಮುಖ್ಯವಾಗಿ ಸೊ ನಿಮ್ಗೆ ಸ್ವಲ್ಪ ಕುಟುಂಬದಲ್ಲಿ ಘರ್ಷಣೆ ಮತ್ತೆ ಹೊಟ್ಟೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಹೊಟ್ಟೆ ಉರಿ ಪಡುವಂತಹ ಸಾಕಷ್ಟು ಜನರು ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ.
ಹೌದು.
ನಿಮ್ಮ ಒಂದು ಕುಟುಂಬವನ್ನ ದೂರ ದೃಷ್ಟಿ ಇಟ್ಟು ಇವ್ರು ಏನಪ್ಪಾ ಚೆನ್ನಾಗಿದ್ದಾರೆ, ಇವ್ರು ಅನುಕೂಲವಾಗಿದ್ದಾರೆ, ಅಥವಾ ಇವ್ರಿಗೇನು ಇವ್ರು ಒಗ್ಗಟ್ಟಲ್ಲಿದ್ದಾರಲ್ಲ, ಸೊ ಹೆಂಗಾದ್ರೂ ಮಾಡಿ ಇವ್ರನ್ನ ನಾವು.
ಹೌದು ಹೌದು,
ಶತ್ರುಗಳು ಅಂದ್ರ ಬಾಳ ಅಂದ್ರ ಬಾಳ ಸರ್. ಮೊದಲ್ ನಾನು ಹೆಂಗಿದ್ದೆ ಅಂದ್ರ ನೀವು ಎರಡ್ ಮೂರ್ ವರ್ಷ ಹಿಂದ್ಗಡೆ ಅಂತಿರಲ್ಲ, ಒಳ್ಳೆ ಕೆಲಸ ಮಾಡ್ಕೊಂಡಿದ್ದೀನಿ ಮಾಡ್ಬೋದಪ್ಪ ಅಂತೇಳಿ ಹಿಂಗೆಲ್ಲಾ ಇತ್ತು ಸರ್. ಬಾಳ ಅಂದ್ರ ಅವಾಗ ಜನಬೆಂಬಲ ಬಾಳ ಬಾಳ ಇತ್ತು ಸರ್ ಎರಡ್ ಮೂರ್ ವರ್ಷ ಹಿಂದ್ಗಡೆ ಸರ್. ಇವಾಗ ಬರ್ತಿತ್ಲಾಗ ಏನೂ ಇಲ್ಲ ಸರ್. ರಾಜಕೀಯವರು ಕಾಂಟ್ಯಾಕ್ಟ್ ಉಳಿಲಿಲ್ಲ, ಯಾರು ಕಾಂಟ್ಯಾಕ್ಟ್ ಇಲ್ಲ, ಏನೂ ಇಲ್ಲ ಸರ್ ಇವಾಗ.
ಇಲ್ಲ ನೋಡಿ, ಇವಾಗ ನಾನು ಹೇಳಿದ್ದೆಲ್ಲ ನಿಮ್ಗೆ ಮೊದಲಿಗೆ ಸತ್ಯ ಅನಿಸ್ತಾ, ಸರಿ ಅನಿಸ್ತಾ?
ನೂರಕ್ ನೂರ್ ಸತ್ಯ ಸರ್. ಹಾ ಸರ್, ಆರಾಮಿದ್ದೀರಾ ಸರ್?
ಹ್ಮ್, ಆರಾಮಿದ್ದೀನಿ. ನೀವ್ ಹೇಗಿದ್ದೀರಾ?
ನಾನು ಆರಾಮಿದ್ದೀನಿ ಸರ್.
ನೋಡಿ, ಈಗ ನಾನು ಅಷ್ಟಮಂಡಲ ಪ್ರಶ್ನೆ ಮುಖಾಂತರವಾಗಿ
ಹಾ ಸರ್.
ಸೊ ಇಲ್ಲಿ ನಿಮ್ಮ ಒಂದು ಸಮಸ್ಯೆಗೆ ಏನು ಕಾರಣ ಅಥವಾ ಏನಾಗ್ತಾ ಇದೆ ಅಂತ ನೋಡಿದ್ರೆ, ನಿಮ್ಮ ವಾತಾವರಣದಲ್ಲಿ ನೀವೇನೇ ಮಾಡಿದ್ರು ಎಲ್ಲವೂ ಸಹ ಉಲ್ಟಾ ಹೊಡಿತಾ ಇದೆ. ಮೊದಲು.
ಹೌದು ಸರ್.
ಆಮೇಲೆ ನಿಮ್ಗೆ ಮೊದಲಿಗೆ ನೋಡ್ತಾ ಹೋದ್ರೆ ಹಣಕಾಸಿನ ವಿಚಾರ ಬಂದ್ರೆ ಝೀರೋಗೆ ಝೀರೋ, ಯಾವುದೇ ತರದ ಒಂದು ಇಂಪ್ರೂವ್ಮೆಂಟ್ಸ್ ಇಲ್ಲ, ಡೆವಲಪ್ಮೆಂಟ್ಸ್ ಇಲ್ಲ, ಅಥವಾ ಯಾವ್ದಾದ್ರು ಹಣಕಾಸು ಮುಂದಕ್ಕೆ ಬರುತ್ತೆ ಅನ್ನೋ ದಾರಿನೂ ಇಲ್ಲ ಅನ್ನೋ ತರ ನಿಮ್ಗೆ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಕ್ರಿಯೇಟ್ ಆಗಿದೆ.
ಹಾ ರೀ.
ಅದು ಒಂದು ಮೊದಲಿಗೆ ಕಾಣಿಸ್ತಾ ಇರೋದು.
ಹಾ ರೀ.
ಎರಡನೇದಾಗಿ ನೋಡ್ತಾ ಹೋದ್ರೆ ಕೆಲಸ ಕಾರ್ಯದಲ್ಲಂತೂ ನಿಮ್ಗೆ ಯಾವುದೇ ತರ ಏನು ಕೆಲಸನೂ ಮಾಡಕ್ಕಾಗಲ್ಲ, ಅಥವಾ ಮಾಡಿದ್ರೆ ಆ ಕೆಲಸ ನಿಮ್ಗೆ ಅಡ್ಜಸ್ಟ್ ಆಗಲ್ಲ, ಅಥವಾ ಅಲ್ಲಿ ಯಾರಾದ್ರೂ ಕಿರಿಕಿರಿ ಮಾಡ್ತಾರೆ, ಅಥವಾ ನೀವು ನಿಮ್ಗೇನೋ ಕಿರಿಕಿರಿ ಆಗುತ್ತೆ, ಮಾಡಿ ಏನೋ ಒಂದ್ ಸಮಸ್ಯೆ ಆಗ್ಬಿಡುತ್ತೆ.
ಹೌದ್ರಿ.
ಮತ್ತೆ ಮೂರನೇದಾಗಿ ನೋಡ್ತಾ ಹೋದ್ರೆ ನಿಮ್ಮ ಮಾತಿನಿಂದನೇ ನಿಮ್ಗೆ ಶತ್ರುಗಳು ಹುಟ್ಟಾಕೊಳ್ತಾರೆ. ಅಂದ್ರೆ ಸ್ವಲ್ಪ ಮಾತಾಡೋದು ಓಪನ್ ಆಗಿ ಮಾತಾಡ್ಬಿಡ್ತೀರಾ, ಓಪನ್ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ಬಿಡ್ತೀರಾ.
ಹೌದ್ ಸರ್.
ಅದಕ್ಕೆ ಯಾವ್ದೇ ತರ ಫಿಲ್ಟರ್ ಏನು ಹಾಕೋದಿಲ್ಲ, ಡೈರೆಕ್ಟ್ ಆಗಿ ಹೇಳ್ಬಿಡ್ತೀರಾ. ನಾಳೆ ದಿವಸ ಜನರು ಏನಪ್ಪಾ ಹಿಂಗ್ ಮಾತಾಡ್ಬಿಟ್ರು, ಇಷ್ಟು ಘಾಟ್ ಘಾಟಾಗಿ ಮಾತಾಡ್ಬಿಟ್ರು, ಖಾರವಾಗಿ ಮಾತಾಡ್ಬಿಟ್ರು ಅನ್ಕೊಂಡ್ಬಿಡ್ತಾರೆ ಜನ.
ಹಾ ರೀ.
ಅಂದ್ರೆ ಏನಾಗುತ್ತೆ, ಸ್ವಲ್ಪ ನೀವು ಮಾತಾಡುವಾಗ ಸ್ವಲ್ಪ ತಾಳ್ಮೆನ ಕಳ್ಕೊಬಿಡ್ತೀರಾ. ಸೊ ತಾಳ್ಮೆನ ಕಳ್ಕೊಂಡು ಮಾತಾಡೋದ್ರಿಂದ ಕೆಲವೊಂದು ವ್ಯವಹಾರ ಕೆಟ್ಟೋಗ್ಬಿಡುತ್ತೆ, ಅಥವಾ ಕೆಲವರು ಸಹಾಯ ಮಾಡೋರು ಸಹ ನಿಮ್ಗೆ ಸಹಾಯ ಮಾಡಕ್ ಬರಲ್ಲ.
ಹೌದು ಸರ್. ಹೌದು ಸರ್.
ಸೊ ಹೇಗಾಗ್ಬಿಡುತ್ತೆ ಅಂದ್ರೆ ಕೊನೆಯದಾಗಿ ನೀವು ಒಬ್ರೇ ಆಗ್ಬಿಡ್ತೀರಾ, ಒಬ್ಬೊಂಟಿಗ, ನಿಮ್ಗೆ ಯಾರು ಇಲ್ದೇ ಇರುವಂತ ರೀತಿಯಲ್ಲಿ ಸಫರ್ ಆಗ್ಬೇಕಾಗುತ್ತೆ.
ಹೌದು ಸರ್.
ಸೊ ಅದರಿಂದ ಸ್ವಲ್ಪ ತಾಳ್ಮೆ ರೀತಿಯಲ್ಲಿ, ಸ್ವಲ್ಪ ಸಮಾಧಾನದ ರೀತಿಯಲ್ಲಿ ನೀವು ಇರ್ಬೇಕಾಗತ್ತೆ ಮೊದಲಿಗೆ.
ಹೌದು ಸರ್.
ಎರಡನೇದ್ ನೋಡ್ತಾ ಹೋದ್ರೆ ನಿಮ್ಗೆ ಒಂದು ರೀತಿಯಲ್ಲಿ ಆ ಎಲ್ಲ ಏನೇ ಮಾಡಕ್ಕೂ ಸ್ವಲ್ಪ ಕಂಫರ್ಟ್ ಝೋನ್ ಬೇಕು. ಅಂದ್ರೆ ನಿಮ್ದೇ ಆಗಿರುವಂತಹ ಒಂದು ಚೌಕಟ್ಟು, ಬೌಂಡ್ರಿ ಇರುತ್ತೆ.
ಹೌದು ಸರ್.
ಆ ಒಂದು ಕಂಫರ್ಟ್ ಝೋನ್ ಇದ್ರೆ ಮಾತ್ರ ಕೆಲಸ ಮಾಡ್ತೀರಾ. ಕಂಫರ್ಟ್ ಝೋನ್ ಇಲ್ಲ ಅಂದ್ರೆ ನಿಮ್ಗೆ ಆ ಕಡೆ ಹೋಗಕ್ಕೂ ಮನ್ಸಾಗಲ್ಲ.
ಹೌದು ಸರ್.
ಇದು ಮೊದಲಿಗೆ ಕಾಣಿಸ್ತಾ ಇರುವಂತದ್ದು ವಿಚಾರ. ಅದಾದ ನಂತರ ನಿಮ್ಗೆ ಭಯ ಭಯ ಆಗುತ್ತೆ ಸ್ವಲ್ಪ ಅವಾಗವಾಗ, ಒಂದ್ ಒಂದ್ ರೀತಿಯಲ್ಲಿ ಏನೋ ಒಂಥರ ಇನ್ಸೆಕ್ಯೂರ್ ಫೀಲಿಂಗ್, ಏನಾಗ್ಬಿಡುತ್ತೋ ಮುಂದಕ್ಕೆ, ಅಥವಾ ಜೀವನದಲ್ಲಿ ಹಿಂಗೆ ಇದ್ರೆ ಮುಂದಕ್ಕೆ ಏನಾಗ್ಬಿಡುತ್ತೋ, ಜೀವನನೇ ಬೇಡ, ಅಥವಾ ಯಾಕೆ ಈ ತ- ಇದೇ ಈ ತರ ಇದ್ದು ಜೀವನದಲ್ಲಿ ಮಾಡಿ ಬದುಕಿದ್ ಏನ್ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ನಿಮ್ಗೆ ಒಂದ್ ರೀತಿ ಬಾಧೆಗಳಾಗೋದು.
ಹೌದು ಸರ್. ಹ್ಞೂ. ಹೌದು.
ಆಮೇಲೆ ಯಾವಾಗ್ಲೂ ಸ್ವಲ್ಪ ಹಿಂದೆ ನಡೆದಿರುವಂತ ಘಟನೆಗಳನ್ನ ನೆನೆಸ್ಕೊಂಡು ಮನ್ಸಲ್ಲಿ ಬೇಜಾರ್ ಮಾಡ್ಕೊಳ್ಳೋದು.
ಹೌದು ಸರ್.
ಆಮೇಲೆ ಏನಂದ್ರೆ ಸ್ವಲ್ಪ ಕೆಲಸ ಕಾರ್ಯಗಳು ಅಥವಾ ಕೆಲಸ ಸಂಬಂಧಪಟ್ಟಿರುವಂತದ್ದು, ದುಡ್ಡು ಸಂಬಂಧಪಟ್ಟಿರೋದು ಎಲ್ಲವನ್ನು ಆ ನೀವು ನಿಮ್ಗೆ ಇಷ್ಟ ಇಲ್ಲ ಅಂದ ತಕ್ಷಣ ಬಿಟ್ಟಾಕ್ಬಿಡ್ತೀರ ಅದನ್ನ.
ಹೌದು ಸರ್.
ಒಂಚೂರ್ ಮನ್ಸಿಗೆ ಏನಾದ್ರು ಒಂಚೂರ್ ಮೂಡ್ ಏನಾದ್ರು ಚೇಂಜ್ ಆಯ್ತು ಅಂದ್ರೆ ಕೆಲಸ ಕಾರ್ಯಗಳು ಅಥವಾ ಆ ಅದರಿಂದ ಎಷ್ಟೇ ದುಡ್ಡು ಬರ್ಲಿ ಅಥವಾ ಯಾವ್ದೇ ಸಂಬಂಧ ಇರ್ಲಿ ಎಲ್ಲವನ್ನು ಬಿಟ್ಟು ಹೋಗಕ್ ರೆಡಿ ಇರ್ತೀರಾ.
ಹೌದು ಸರ್.
ಆಮೇಲೆ ಮದ್ವೆ ವಿಚಾರದಲ್ಲಿ ಸಮಸ್ಯೆ ಅಂತ ಕಂಡು ಬರ್ತಾ ಇದೆ, ಹುಷಾರಾಗಿರ್ಬೇಕು. ಡಿಲೇ ಆಗುತ್ತೆ, ಮುಂದಕ್ ಮುಂದಕ್ ಹೋಗ್ತಾ ಇರುತ್ತೆ, ಒಳ್ಳೊಳ್ಳೆ ಅವಕಾಶಗಳು ತಪ್ಪೋಗುತ್ತೆ.
ಹೌದು ಸರ್.
ಸೊ ಮದ್ವೆ ಆಗಿದ್ಯಾ ನಿಮ್ಗೆ?
ಇನ್ನೂ ಇಲ್ಲ ಸರ್, ಮದ್ವೆದು ಅದ ಪ್ರಾಬ್ಲಮ್ ಐತೆ ಸರ್ ಈಗ.
ಹೌದು, ಸೊ ಅದೊಂದು ಪ್ರಾಬ್ಲಮ್. ಮದುವೆಯಲ್ಲಿ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಅದರಿಂದ ಸ್ವಲ್ಪ ಹುಷಾರಾಗಿರ್ಬೇಕು. ಆಮೇಲೆ ಸ್ವಲ್ಪ ನೀವು ನಡೆದಿದ್ದೇ ದಾರಿ, ಆಮೇಲೆ ಸ್ವಲ್ಪ ನಾನು ಹೇಳಿದ್ದೆ ಆಗ್ಬೇಕು ಅನ್ನೋ ಸ್ವಲ್ಪ ನಿಮ್ಮ ಒಂದು ಮನಸ್ಸಲ್ಲಿರೋದ್ರಿಂದ ಅದು ನಿಮ್ಮ ಎದುರುಗಡೆ ಇರುವಂತ ವ್ಯಕ್ತಿಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಆ ತರ ನಡ್ಕೊಳ್ಳೋದು. ಅದು ಸ್ವಲ್ಪ ನೀವು ಚೇಂಜ್ ಮಾಡ್ಕೋಬೇಕು.
ಹೌದು ಸರ್.
ಅದಾದ ನಂತರ ನಿಮಗೆ ತುಂಬಾ ಒಳ್ಳೆಯ ಒಂದು ಲೈಫ್ ಅಲ್ಲಿ ನಾನು ಆ ತರ ಬಾಳ್ ಬದುಕ್ಬೇಕು, ಜನರಿಗೆ ನಾನು ಬಾಳ್ ಬದುಕಿ ತೋರ್ಸ್ಬೇಕು, ನಾನು ಒಳ್ಳೆ ರೀ ಒಳ್ಳೆ ಸ್ಥಾನಕ್ಕೆ ಹೋಗಿ ನಾಲ್ಕು ಜನರ ಬಾಯಿ ಮುಚ್ಚಿಸ್ಬೇಕು. ಇವಾಗ ನಿಮ್ ಬಗ್ಗೆ ಸ್ವಲ್ಪ ಜನ ಕೀಳಾಗಿ ಮಾತಾಡ್ತಾ ಇದ್ದಾರೆ.
ಹೌದು ಸರ್.
ಇವ್ರೇನು ಏನೋ ಕೆಲ್ಸ ಇಲ್ಲ, ಅಥವಾ ಇವ್ರಿಗೆ ಏನು ಒಂದು ಲೈಫ್ ಅಲ್ಲಿ ಏನು ಅನುಕೂಲ ಇಲ್ಲ, ಇವ್ರಿಗೆ ಹೇಗೆ ಇವ್ರು ಹೇಗೆ ಹೆಣ್ಣು ಕೊಡೋದು ಇವ್ರಿಗೆ ಅನ್ನೋದು ಒಂದು ಇರುತ್ತೆ, ಅಥವಾ ಇವ್ರು ಹೇಗ್ ಮುಂದಕ್ಕೆ ಜೀವನ ಮಾಡ್ತಾರೆ ಅನ್ನೋ ಒಂದು ರೀತಿಯಲ್ಲೂ ಜನರಿಗೆ ಸ್ವಲ್ಪ ಆ ಸಂಶಯ ಇದೆ. ಸೊ ಅಂತವರೆಲ್ಲ ಬಾಯಿ ಮುಚ್ಚಿಸ್ಬೇಕು, ಆತರ ಒಳ್ಳೆ ಅವಕಾಶ ಬೇಕು ಅಂತ ಕಾಯ್ತಾ ಇದ್ದೀರಾ.
ಹೌದು ಸರ್.
ಆತರ ಒಂದು ಅವಕಾಶ ಸಿಗ್ತಾ ಇಲ್ಲ. ಅದಾದ ನಂತರ ಹಣಕಾಸು ವಿಚಾರದಲ್ಲಿ ರೊಟೇಷನ್, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇವ್ರ ಹತ್ರ ಇಸ್ಕೊಂಡು ಅವ್ರು ಕೊಡೋದು, ಅವ್ರ ಹತ್ರ ಇಸ್ಕೊಂಡು ಇವ್ರು ಕೊಡೋದು. ಆಮೇಲೆ ಬರೀ ಜೀವನದಲ್ಲಿ ಯಾವುದೇ ತರದ ಒಂದು ಸ್ವಂತ ಒಂದು ದುಡಿಮೆಯನ್ನ ಮಾಡಿ ಸೇವಿಂಗ್ಸ್ ಮಾಡಕ್ ಆಗದೇ ಇಲ್ಲ. ಸ್ವಲ್ಪ ಸಮಸ್ಯೆ ಇದೆ ಈಗ. ಖರ್ಚು ಜಾಸ್ತಿ, ಬರೀ ಖರ್ಚು ಮಾಡ್ಕೊಂಡೇ ಇದ್ದೀರಾ ಹೊರತು ಈ ವರ್ಷ ದುಡ್ದಿದ್ದೇನು ಇಲ್ಲ, ಬರೀ ಖರ್ಚು ಮಾಡಿರೋದೇ ಜಾಸ್ತಿ.
ಹೌದು ಸರ್.
ಅದು ಕಾಣಿಸ್ತಾ ಇದೆ. ಆಮೇಲೆ ನಿಮ್ಮ ತಂದೆ ತಾಯಿಯ ಒಂದು ಆಸೆ ಆಕಾಂಕ್ಷೆಗಳನ್ನ ಪೂರೈಸಕ್ ಆಗ್ತಾ ಇಲ್ಲ ನಿಮಗೆ.
ಹೌದು ಸರ್.
ಅವರ ಅದೇ ರೀತಿಯಲ್ಲಿ ನಿಮ್ಮ ತಾಯಿಗೆ ಸ್ವಲ್ಪ ಜಾಸ್ತಿ ನಿಮ್ ಬಗ್ಗೆ ಆಲೋಚನೆ ಇರುತ್ತೆ ಇದ್ರ ಬಗ್ಗೆ.
ಹೌದು ಸರ್.
ಏನು ಹಿಂಗೆ ಆದ್ರೆ ಹೆಂಗೆ, ಯಾವಾಗ ಬುದ್ಧಿ ಬರುತ್ತೋ, ಏನ್ ಮಾಡ್ತಾರೋ, ಈ ತರದೆಲ್ಲ ಸಮಸ್ಯೆಗಳು ಕಂಡು ಬರ್ತಾ ಇದೆ ನನಗೆ. ಅಂದ್ರೆ ಏನಾಗುತ್ತೆ, ನಿಮ್ಮ ಮನಸ್ಸೇ ನಿಮ್ಮ ಶತ್ರು. ಮನಸ್ ಮಾನಸಿಕವಾಗಿ ಇತ್ತೀಚೆಗೆ ಒಂದು ಮೂರು ವರ್ಷದಿಂದ ಈಚೆಗೆ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ನಿಮ್ಗೆ.
ಹೌದು ಸರ್.
ಒಂದ್ ರೀತಿ ತಾಳ್ಮೆನೆ ಇಲ್ಲ ನಿಮ್ಗೆ. ಏನಂದ್ರೆ ಏನೋ ಬಾಯಿಗೆ ಬಂದಿದೆ ಹೇಳ್ಬಿಡ್ತೀರಾ, ನಿಷ್ಠುರ ಆಗ್ಬಿಡ್ತೀರಾ ನಾಲ್ಕು ಜನದ ಮುಂದೆ.
ಹೌದು ಸರ್.
ಆಮೇಲೆ ದುಡುಕು ಸ್ವಭಾವ, ಸ್ವಲ್ಪ ಬೇಗ ಬೇಗ ದುಡುಕೋದು, ಅಥವಾ ಏನೋ ಒಂದು ಬೇಗ ಹೇಳ್ಬಿಟ್ಟು ಆ ಹೇಳ್ಬಿಡ್ತೀರಾ, ಅದು ಜನರಿಗೆ ಎಲ್ಲಾರ್ಗೂ ಅದು ಒಪ್ಪಿಗೆ ಆಗೋದಿಲ್ಲ.
ಹೌದು ಸರ್.
ಅದರಿಂದ ಸ್ವಲ್ಪ ಬ್ಯಾಡ್ ಇಂಪ್ರೆಷನ್ ಬರೋದು, ಈ ತರ ಎಲ್ಲ ಸಮಸ್ಯೆ. ಆಮೇಲೆ ಯಾರಾದ್ರೂ ಏನಾದ್ರು ಮಾತಾಡುವಾಗ್ಲೂ ಅಷ್ಟೇ, ನೀವು ಅದನ್ನ ಪೂರ್ತಿ ಕೇಳಿಸ್ಕೊಳ್ದಿರ ಅದನ್ನ ಬೇರೆ ತರ ಅರ್ಥ ಮಾಡ್ಕೊಂಡು ಮನ್ಸಿಗೆ ಹಾಕೊಂಡು ಅದನ್ನ ಬೇರೆ ತರ ನೀವು ಬಾಧೆ ಪಡೋದು ಜಾಸ್ತಿ.
ಹೌದು ಸರ್.
ಆಮೇಲೆ ಅರ್ಥ ಆಗತ್ತೆ ಅವ್ರು ಹಿಂಗ್ ಹೇಳಿಲ್ಲ ಹಂಗ್ ಹೇಳಿದೆ ಅಂತ ಒಂದಿಬ್ರು ಹೇಳ್ದಾಗ ಅರ್ಥ ಆಗತ್ತೆ. ಅಷ್ಟ್ರೊಳಗಡೆ ನೀವೇನಾದ್ರೂ ಅವ್ರು ಮಾತಾಡ್ಬಿಟ್ರೆ ತಕ್ಷಣ ನಿಮ್ಗೆ ರೈಸ್ ಕೋಪ ಬಂದ್ಬಿಡುತ್ತೆ.
ಹೌದು ಸರ್.
ಏನ್ ಹಿಂಗೆ ಹೇಳ್ಬಿಟ್ರಲ್ಲ ಅಂತ, ಅದು ಒಂದು ಸಮಸ್ಯೆ ಇದೆ. ಸೊ ನೋಡಿ, ಈ ತರ ಎಲ್ಲ ಸಮಸ್ಯೆ ಕಂಡು ಬರ್ತಾ ಇದೆ. ಏನಂದ್ರೆ ಜಾಸ್ತಿ ನಿಮ್ಗೆ ಸಮಸ್ಯೆಗಳು, ಸಂಬಂಧಗಳು ಲಿಮಿಟೆಡ್ ಆಗಿ ಇಟ್ಕೊಂಡಿದ್ದೀರಾ ನೀವು. ಯಾರ ಜೊತೆಲೂ ಜಾಸ್ತಿ ಸೇರ್ಕೊಳ್ಳಲ್ಲ, ಲಿಮಿಟೆಡ್ ಆಗಿರುತ್ತೆ ಸಮಸ್ಯೆ ಒಂದು ರೀತಿಯಲ್ಲಿ. ಅಂದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ, ಜಾಸ್ತಿ ಇವ್ರ ಹತ್ರನೂ ಜಾಸ್ತಿ ಇಟ್ಕೊಳ್ಳಲ್ಲ, ಅವ್ರ ಹತ್ರ ಜಾಸ್ತಿ ಇಟ್ಕೊಳ್ಳಲ್ಲ, ಎಷ್ಟು ಬೇಕೋ ಅಷ್ಟು. ಈ ತರ ಒಂದು ಮಾಡ್ತಾ ಹೋಗ್ತೀರಾ. ಇದಕ್ಕೆ ಮೂಲ ಸಮಸ್ಯೆ ಏನ್ ಆಗ್ತಾ ಇದೆ ಅಂತ ನೋಡಿದ್ರೆ, ನಿಮಗೆ ಆಸ್ತಿ ವಿಚಾರದಲ್ಲಿ ಏನೋ ಸಮಸ್ಯೆ ಅಂತ ಕಂಡು ಬರ್ತಾ ಇದೆ ನನಗೆ.
ಆಸ್ತಿ ವಿಚಾರದಲ್ಲಿ ಸಮಸ್ಯೆ ಇದೆಯಾ?
ಸರ್?
ಆಸ್ತಿ ವಿಚಾರದಲ್ಲಿ ಸಮಸ್ಯೆ ಇದೆಯಾ?
ಹೌದು ಸರ್, ಆಸ್ತಿ ಸಲುವಾಗಿ ಸಮಸ್ಯೆ ಐತೆ ಸರ್.
ಹೌದು ನೋಡಿ, ಆಸ್ತಿ ವಿಚಾರದಲ್ಲಿ ಸಮಸ್ಯೆ ಇದೆ. ಇದು ಸುಮಾರು ವರ್ಷದಿಂದಾನೇ ಸ್ವಲ್ಪ ಸಮಸ್ಯೆಗಳಾಗಿ ಕುಟುಂಬ ಕುಟುಂಬದಲ್ಲಿ ಮನಸ್ತಾಪಗಳು, ತೊಂದರೆಗಳು ಮತ್ತೆ ದ್ವೇಷಗಳು ಹುಟ್ಕೊಂಡಿದೆ.
ಹೌದು ಸರ್, ಹೌದು ಸರ್.
ಮನಸ್ಸಿಗೆ ಆಸೆ ಇದೆ, ಆದ್ರೆ ದೇಹಕ್ಕೆ ಮಾಡಕ್ ಆಗ್ತಾ ಇಲ್ಲ. ಒಂಥರ ಸೋಂಬೇರಿತನ ಆಗ್ತಾ ಇದೆ ದಿನೇ ದಿನೇ ಬರ್ತಾ ಬರ್ತಾ ಬರ್ತಾ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಈ ತರ ಸಮಸ್ಯೆ ಕಾಣಿಸ್ತಾ ಇದೆ. ಆಮೇಲೆ ಅದ್ರಲ್ಲೂ ಅತಿ ಹೆಚ್ಚಾಗಿ ಈಗ ಎರಡ್ ಮೂರು ವರ್ಷದಿಂದ ನೀವು ಝೀರೋ ಆಗ್ಬಿಟ್ಟಿದ್ದೀರಾ, ವೇಸ್ಟ್ ವೇಸ್ಟ್ ಬಾಡಿ ತರ ಆಗ್ಬಿಟ್ಟಿದ್ದೀರಾ.
Sir waste body sir, waste body ಏನೇ ಇಲ್ಲ ಸರ್. ಹೌದು
ಕೂತಿದ್ರೆ ಕೂತೇ ಇರ್ಬೇಕು, ಮಲಗಿದ್ರೆ ಮಲಗೇ ಇರ್ಬೇಕು.
ಹೌದು ಸರ್.
ಆಮೇಲೆ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರೆ ಇಪ್ಪತ್ನಾಲ್ಕು ಅವರ್ ಮೊಬೈಲ್ ನೋಡ್ಕೊಂಡೇ ಇರ್ತಿರಬೇಕಾದ್ರೆ.
ಹೌದು ಸರ್, ಫಿಕ್ಸ್ ಸರ್.
ಸೊ ಈ ತರ ಆಗೋದು. ಆಮೇಲೆ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ತಾ ಇದೆಯಾ?
ಪೂರ್ತಿ ಇದೆ ಸರ್, ಫುಲ್ ಇದೆ ಸರ್.
ಹಾ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ತಾ ಇದೆ, ಹೊಟ್ಟೆಲ್ ಸಮಸ್ಯೆ ಕಾಣಿಸ್ತಾ ಇದೆ, ಅಜೀರ್ಣತೆ ಕಾಣಿಸೋದು, ಆಮೇಲೆ ಬಾತ್ರೂಮ್ಗೆ ಎರಡ್ ಮೂರ್ ಸತಿ ಹೋಗ್ಬೇಕು ಅನ್ಸೋದು,
ಹೌದು ಸರ್.
ಈ ತರ ಎಲ್ಲ ಕಾಣಿಸ್ತಾ ಇದೆ ಸಮಸ್ಯೆ. ಸೊ ಅದು ಒಂದು ಕಾಣಿಸ್ತಾ ಇದೆ.
ಹೌದು ಸರ್.
ಸ್ವಲ್ಪ ನಿಮ್ಮ ಮನೆ ವಾತಾವರಣದಲ್ಲೂ ಸ್ವಲ್ಪ ದುಷ್ಟಶಕ್ತಿಗಳ ಒಂದು ಬಾಧೆ ಇದೆ.
ಹೌದು ಸರ್.
ಸೊ ಇದೆಲ್ಲ ನೋಡಿ, ಮತ್ತೆ ಇದೆಲ್ಲ ನಿಮ್ಗೆ ಆಗ್ತಾ ಇರೋದು ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮಗಳು. ಹಿಂದಿನ ಜನ್ಮದಲ್ಲಿ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೆ ಏನೋ ಮಾಡ್ಬಿಟ್ಟಿರ್ತೀವಿ, ಆ ಜನ್ಮದಿಂದ ಈ ಜನ್ಮಕ್ಕೆ ಸಮಸ್ಯೆಗಳು ಬರ್ತಾ ಇರುತ್ತೆ.
ಹೌದು ಸರ್. ಹೌದು ಸರ್.
ಅದರಿಂದ ಈ ಜನ್ಮದಲ್ಲಿ ನೀವೇನು ಮಾಡದೇ ಇದ್ರೂ ಸಹ ನಿಮ್ಗೆ ಶತ್ರುಗಳು ಹುಟ್ಟಾಕೊಳ್ತಾ ಹೋಗ್ತಾರೆ.
ಹೌದು ಸರ್.
ಸೊ ಇದು ಸಮಸ್ಯೆ ಬರ್ತಾ ಇದೆ. ಸೊ ನಾನು ಹೇಳಿದ್ದೆಲ್ಲ
ಸರ್ ಅದ ನೀವು ಸರ್ ಸರ್ ಶತ್ರುಗಳು ಅಂದ್ರೆ ಭಾಳ ಅಂದ್ರೆ ಭಾಳ ಸರ್. ಮೊದಲು ನಾನು ಹೆಂಗಿದ್ದೆ ಅಂದ್ರೆ ನೀವು ಎರಡು ಮೂರು ವರ್ಷ ಹಿಂದ್ಗಡೆ ಅಂತೀರಲ್ಲ, ಅವಾಗ ಒಂದೇನೋ ನನಗೆ ಪಿ ಪಿನೋ ಒಂದು ಜಡ್ ಪಿನೋ ಇಲೆಕ್ಷನ್ ಇದ್ರು ಅಂತ ಮೂಮೆಂಟ್ ಇತ್ತು ಸರ್ ನನಗೆ ಆ ಆ ಟೈಮ್ದಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಕೆಲಸ ಮಾಡ್ಕೊಂಡಿದ್ದೀನಿ ಮಾಡ್ಬೋದಪ್ಪ ಅಂತೇಳಿ ಹಿಂಗೆಲ್ಲ ಇತ್ತು ಸರ್. ಭಾಳ ಅಂದ್ರೆ ಅವಾಗ ಜನಬೆಂಬಲ ಅನ್ನೋದು ಭಾಳ ಭಾಳ ಇತ್ತು ಸರ್ ಎರಡು ಮೂರು ವರ್ಷ ಹಿಂದ್ಗಡೆ ಸರ್.
ಹ್ಮ್ ಹ್ಮ್
ಇವಾಗ ಬರ್ತಿತ್ಲಾಗ ಏನೂ ಇಲ್ಲ ಸರ್. ರಾಜಕೀಯವರು ಕಾಂಟ್ಯಾಕ್ಟ್ ಉಳಿಲಿಲ್ಲ, ಯಾರು ಕಾಂಟ್ಯಾಕ್ಟ್ ಇಲ್ಲ, ಏನೂ ಇಲ್ಲ ಸರ್ ಇವಾಗ.
ಇಲ್ಲ ನೋಡಿ, ಇವಾಗ ನಾನು ಹೇಳಿದ್ದೆಲ್ಲ ನಿಮ್ಗೆ ಮೊದಲಿಗೆ ಸತ್ಯ ಅನಿಸ್ತಾ, ಸರಿ ಅನಿಸ್ತಾ?
ನೂರಕ್ಕೆ ನೂರು ಸತ್ಯ ಸರ್.
ಮತ್ತೆ ಇವಾಗ ನಿಮ್ಮ ಮದ್ವೆ ವಿಚಾರ ಮದ್ವೆ ವಿಚಾರದಲ್ಲೂ ಅಷ್ಟೇ, ನೀವು ನೀವು ಮನ್ಸಲ್ಲಿ ಒಂದು ಆಸೆ ಇದೆ ನಿಮ್ಗೆ, ಅವ್ರ ಕಡೆ ಅವ್ರ ಆಗ್ಬೇಕು ಅಂತ.
ಹೌದು ಸರ್, ಹೌದು ಸರ್.
ಆ, ಅದ್- ಅದು ಕೈ ತಪ್ಪೋಗುವಂತ ಸಾಧ್ಯತೆ ಇದೆ. ಅದರಿಂದ ನೀವು ಭಾರಿ ಹುಷಾರಾಗಿರ್ಬೇಕು.
ಓ ಹೋ ಹೋ ಹೋ
ಯಾಕಂದ್ರೆ ಯಾವ್ದು ನಿಮ್ ಕಂಟ್ರೋಲ್ ಅಲ್ಲಿ ಇಲ್ಲ ಈಗ. ಎಲ್ಲ ಈ ದುಷ್ಟಶಕ್ತಿಗಳು, ಈ ಒಂದು ವಾತಾವರಣ ಎಲ್ಲರ ಮೈಂಡ್ ಚೇಂಜ್ ಮಾಡ್ಬಿಟ್ಟಿದೆ. ನಿಮ್ ಬಗ್ಗೆ ಬ್ಯಾಡ್ ಇಂಪ್ರೆಷನ್ ಬರ್ಬೇಕು, ಅಥವಾ ನಿಮ್ಗೆ ಒಂದ್ ರೀತಿಯಲ್ಲಿ ಆ, ನಿಮ್ ಬಗ್ಗೆ ಒಂದ್ ಒಳ್ಳೆ ಅಭಿಪ್ರಾಯ ಬರಬಾರ್ದು ಅನ್ನೋ ರೀತಿಯಲ್ಲಿ ಇದು ಸಂಪೂರ್ಣವಾಗಿ ಕಂಟ್ರೋಲ್ ತಗೊಂಡಿದೆ.
ಹೋ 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 ಹೌದು ಸರ್.
ಸೊ ನಾನ್ ಹೇಳೋದು, ಮೊದಲಿಗೆ ಸ್ವಲ್ಪ ಮದುವೆಯಲ್ಲಿ ಇನ್ನೂ ಒಂದ್ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಇನ್ನೊಂದು ಮೂರ್ ವರ್ಷ ಲೇಟ್ ಮಾಡಿದ್ರು ಪರವಾಗಿಲ್ಲ, ನಿಮ್ಗೆ ಇದಕ್ಕಿಂತ ಒಳ್ಳೆ ಸಂಬಂಧ ಕಾಣಿಸ್ತಾ ಇದೆ ನನಗೆ.
ಸರ್ ಇನ್ನೊಂದು ವಿಚಾರ ನಿಮ್ಗೆ ಹೇಳ್ಬೇಕಂದ್ರೆ ಸರ್, ಇವಾಗ ನನ್ನ ಮಾಮನ ಮಗಳು ಸರ್ ಅದ.
ಹ್ಮ್ ಹ್ಮ್
ಅಂದ್ರೆ ನಾವು ಈಗ ಮೂರು ವರ್ಷದಿಂದ ಪ್ರೀತಿ ಮಾಡ್ತಾ ಇದೀವಿ ಸರ್ ಈಗ.
ಹ್ಮ್
ಅವರು ನಾನು ಈಗ ಅವ್ರಿಗೆ ರಗಡ್ ಮನೆತನ ಬಂದ್ರು ಅವ್ರು ಯಾವ ಒಪ್ಕೊಂಡಿಲ್ಲ, ನಾನು ಯಾವ ಒಪ್ಕೊಂಡಿಲ್ಲ ಸರ್ ಇವಾಗ.
ಹ್ಮ್
ನಮ್ಮ ನಾವು ಒಂದ್ ಏನಾರ ಮದುವೆ ಆಗಿ ನಾವು ಸೆಟ್ ಮಾಡ್ಕೊಂಡು ಎಲ್ಲಿ ಹುಬ್ಬಳ್ಳಿನೋ ಧಾರವಾಡ ಎಲ್ಲೇ ಹೋಗಿ ಇರ್ಬೇಕಂತ ಹಿಂಗ್ ಪ್ಲಾನ್ ಇದೆ ಸರ್ ನಮ್ದು ಜೀವನ.
ನೋಡಿ, ಇಲ್ಲಿ ಏನಾಗ್ತಾ ಇದೆ, ನೀವಿಬ್ರು ಮದ್ವೆ ಆದ್ರೂ ಸಹ ನಿಮ್ಗೆ ಫ್ಯಾಮಿಲಿ ಕಡೆಯಿಂದ ಒಂದ್ ರೂಪಾಯಿ ಸಪೋರ್ಟ್ ಸಿಗಲ್ಲ.
ಹೌದು ಸರ್.
ಅದಾದ್ಮೇಲೆ ಸ್ವಲ್ಪ ನಿಮ್ಮಲ್ಲೂ ಅವರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಭಿನ್ನಾಭಿಪ್ರಾಯಗಳು, ಜಗಳಗಳು, ಮನಸ್ತಾಪಗಳು ಇದೆಲ್ಲ ಇವಾಗ ನಡೀತಾ ಇದೆ ಸ್ವಲ್ಪ ಆಲ್ರೆಡಿ.
ಹೌದು, ಅದಾವ ಸರ್, ಹೌದು ಸರ್.
ಸ್ವಲ್ಪ ನೀವು ಮಾತಾಡುವಾಗ ಒಂದ್ ಸ್ವಲ್ಪ ಅತಿರೇಕಕ್ಕೆ ಮಾತಾಡ್ಬಿಡ್ತೀರಾ, ಅದು ಅವ್ರಿಗೆ ದುಃಖ ಆಗುತ್ತೆ.
ಹೌದು ಹೌದು ಸರ್.
ಆಮೇಲೆ ಅವ್ರು ಅಳೋದು, ಅದನ್ನ ಇದ್ ಮಾಡೋದು, ಆಮೇಲೆ ಮಾತಾಡ್ಸಲ್ಲ ನಿಮ್ನ, ಮೆಸೇಜ್ ರಿಪ್ಲೈ ಮಾಡಲ್ಲ, ಆಮೇಲೆ ನೀವು ತಿರ್ಗಾ ಅವ್ರ ಹತ್ರ ಮಾತಾಡೋದು, ಕಾಂಪ್ರಮೈಸ್ ಆಗೋದು, ಇದೇ ನಡೀತಾ ಬಂದಿದೆ ನಿಮ್ಗೆ ಇಷ್ಟು ವರ್ಷ.
ಹೌದು ಸರ್, ಹೌದು ಸರ್.
ಸೊ ಇದು ಯಾಕಾಗ್ತಾ ಇದೆ ಅಂದ್ರೆ, ನಿಮ್ಮ ಹಿಂದಿನ ಜನ್ಮದಲ್ಲಿ ನಿಮ್ಮಿಬ್ಬರ ಒಂದು ಜೀವನದಲ್ಲೂ ಹಿಂದಿನ ಜನ್ಮದ ಯಾವುದೋ ಒಂದು ಕರ್ಮ ಇರೋದ್ರಿಂದ ಅದು ಈ ರೀತಿ ಆಗಿದೆ.
ಹಾಂ ಹಾಂ ಸರ್.
ನಾನ್ ಹೇಳೋ ಪ್ರಕಾರವಾಗಿ ನೋಡಿದ್ರೆ ಸ್ವಲ್ಪ ಇಲ್ಲಿ ನಿಮ್ಮಿಬ್ಬರಲ್ಲೂ ದೋಷ ಕಂಡು ಬರ್ತಾ ಇದೆ.
ಹಾಂ ಸರ್.
ನೀವು ಮದ್ವೆ ಆದ್ರೂ ಸಹ ನಂತರ ಜಗಳ ಆಡು ಆಡಿ ಅಥವಾ ಮನಸ್ತಾಪ ಮಾಡ್ಕೊಂಡು ತಿರ್ಗಾ ನೀವಿಬ್ರು ಬೇರೆ ಬೇರೆ ಆಗುವಂತ ಸಾಧ್ಯತೆ ಇದೆ.
ಹಾಂ ಸರ್.
ಅದರಿಂದ ನೀವು ನೀವೆಲ್ಲ ಇವಾಗ ಒಂದ್ ರೀತಿ ನೋಡಿ, ಇವಾಗ ನೀವೆಲ್ಲ ಅಡಲ್ಟ್ಸ್, ನೀವಿಬ್ರು ಸಹ ಆಲೋಚನೆ ಮಾಡ್ಬೇಕು ಏನಂತ, ನಾವು ಎರಡ್ ದಿವಸ ಮೂರ್ ದಿವಸ ಸುಖವಾಗಿರೋದು ಒಳ್ಳೇದಾ ಅಥವಾ ಶಾಶ್ವತ ಸುಖವಾಗಿರೋದು ಒಳ್ಳೇದಾ ಅಂತ.
ಹೌದು ಸರ್.
ಲವ್ ಮಾಡುವಾಗ ಅನ್ಸುತ್ತೆ, ಇಲ್ಲಪ್ಪ ಆಗ್ಬಿಡೋಣ ಮದ್ವೆ, ಹೆಂಗೋ ನಮ್ ಪ್ರೀತಿ ನಾವ್ ಮಾಡಿದೀವಿ, ಆರಾಮಾಗಿ ಇದ್ಬಿಡೋಣ ಅಂತ.
ಹಾಂ ಸರ್.
ಆದ್ರೆ ಎಲ್ಲ ನೀವು ಮದ್ವೆ ಆಗಿ ಒಂದ್ ವರ್ಷ ಎರಡ್ ವರ್ಷ ಆದ್ಮೇಲೆ ನಿಮ್ಗೆ ಏನ್ ಅನ್ಸ್ಬಿಡುತ್ತೆ, ಏನಪ್ಪಾ ನಾನು ಇವಳನ್ನ ಯಾಕಾದ್ರೂ ಮದ್ವೆ ಆದ್ನೋ, ಅಥವಾ ಅವ್ರಿಗ್ ಅನ್ಸುತ್ತೆ ಏನಪ್ಪಾ ಇವನ್ನ ಯಾಕಾದ್ರೂ ಮದ್ವೆ ಆದ್ನೋ ನಾನು, ನಮ್ಮ ಅಪ್ಪ ಅಮ್ಮ ಅವಾಗೆ ಹೇಳಿದ್ರು ಬೇಡ ಅಂತ, ಇವಾಗ ಆಗಿ ಜೀವನ ಹಾಳಾಗಿದೆ ಅಂತ ಹೋದಾಗ ಅವಾಗ ನಿಮ್ಮ ನಿಮಗ್ ಮರ್ಯಾದೆ ಇರುತ್ತಾ ಕುಟುಂಬದಲ್ಲಿ?
ಹಾಂ ಸರ್. ಹೌದು ಸರ್, ಇವಾಗ ಹ್ಯಾಂಗೆ ಮಾಡ್ಬೇಕು ಸರ್ ಆ ವಿಷಯಕ್ಕೆ?
ನೋಡಿ, ನಿಮ್ಮ ಫ್ಯಾಮಿಲಿಯಲ್ಲಿ ಹುಡುಗಿ ಕಡೆ ಮನೆ ಮನೆಯಲ್ಲಂತೂ ಯಾವುದೇ ಕಾರಣಕ್ಕೂ ನಿಮಗ್ ಕೊಡ್ಲೇಬಾರ್ದು ಅನ್ನೋದಿದೆ ಅವ್ರಿಗೆ.
ಹೌದು ಸರ್.
ಅವ್ರ ಒಂದ್ ರೂಪಾಯಿ ನಿಮ್ಗೆ ಅವ್ರು ಸಪೋರ್ಟ್ ಮಾಡೋದಿಲ್ಲ. ಯಾಕೆಂದ್ರೆ ಇನ್ನೊಂದು ನಿಮ್ಗಿರೋ ಪರಿಸ್ಥಿತಿನೂ ಹಾಗೆ ಇದೆ ಈಗ.
ಹೌದು ಸರ್.
ಇವಾಗ ನೀವು ಮದ್ವೆ ಮಾಡ್ಕೊಂಡ್ರು ಸಹ ನಿಮ್ಗೆ ಮದ್ವೆ ಮಾಡ್ಕೊಂಡ್ ಜೀವನ ಮಾಡಕ್ಕೂ ಕಷ್ಟ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಆಲ್ರೆಡಿ ಇವಾಗ ಝೀರೋಲಿ ಇದ್ದೀರಾ ನೀವು.
ಹೌದು ಸರ್.
ಅದರಿಂದ ನಾನು ನಿಮ್ಗೆ ಮೊದಲು ಒಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ನ ಮಾರ್ಗದರ್ಶನ ತಗೊಳ್ಳೋದಾದ್ರೆ ನಾನು ನಿಮ್ಗೆ ಹೇಳೋದು ವಿಚಾರ ಏನಪ್ಪಾ ಅಂದ್ರೆ, ಮೊದಲಿಗೆ ಎರಡು ಮೂರು ವರ್ಷಗಳ ಕಾಲ ಮದ್ವೆ ವಿಚಾರಕ್ಕೆ ಹೋಗ್ಬೇಡಿ.
ಹಾಂ ಹಾಂ ಸರ್.
ಸಾಧ್ಯ ಆದ್ರೆ ಅವರಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಏನಂತ, ಇಲ್ಲ ನನಗೆ ಟೈಮ್ ಕೊಡಿ, ನಾನು ಮತ್ತೆ ನನ್ನ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಿ ಬರ್ತೀನಿ, ನಾನು ಬಂದು ತೋರಿಸ್ತೀನಿ, ನಂತರ ಮದ್ವೆ ಆಗ್ತೀನಿ ಅಂತ ಹೇಳಿ ಅವಾಗ ಬೇಕಾದ್ರೆ ಇರುವಂತ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡು ಮದ್ವೆ ಆಗಿ.
ಹಾಂ ಸರ್. ಹಾಂ ಸರ್.
ಇಲ್ಲ ಅಂದ್ರೆ ಇವಾಗ ಆತರ ಪಟ್ಟಾದ್ರೆ ನೋಡಿ, ನಾನು ಹೇಳ್ದಂಗೆ ತಿರ್ಗಾ ಇದೇ ತರ ಸಮಸ್ಯೆ ಬಾಧೆಗಳಾಗೋದು, ಆಮೇಲೆ ಮದ್ವೆ ಆಗಿ ನೀವಿಬ್ರು ಬೇರೆ ಬೇರೆ ಆಗೋದು, ಡಿವೋರ್ಸ್ ವರ್ಗೂ ಬರು ಬರುವಂತ ಸಾಧ್ಯತೆಗಳಿದೆ ಆತರ ಪಟ್ಟಾದ್ರೆ.
ಹಾಂ ಸರ್. ಹಾಂ ಸರ್.
ಆತರ ಪಟ್ಟಾದ್ರೆ ನೀವಿಬ್ರು ಬ್ರೇಕಪ್ ಆಗಿ ಡಿವೋರ್ಸ್ ವರ್ಗೂ ಬರುತ್ತೆ.
ಓ ಹೋ ಹೋ.
ಆತರ ಪಡ್ಬೇಡಿ. ಇವಾಗ ನಿಮ್ಗೆ ಆತರ ಇದೆ, ಆದ್ರೆ ನಾಳೆನೇ ಆಗ್ಬಿಡ್ತಾರೆ ನೀವಿಬ್ರು ಮದ್ವೆ, ಹಂಗಿದೆ ಸ್ಟೇಟಸ್ ಇವಾಗ ನಾನು ನೋಡ್ತಾ ಇದ್ರೆ.
ಹಾಂ ಸರ್.
ನೀವಿಬ್ರು ಬೇಕಾದ್ರೆ ಓಡೋಗ್ ಮದ್ವೆ ಆಗೋಕ್ಕೂ ಪ್ಲಾನ್ ಮಾಡ್ತಾ ಇರ್ತೀರ ಈಗ.
ಇಲ್ಲ ಸರ್, ಓಡೋಗೋ ಮದ್ವೆ ಅಂದ್ರ ಇಬ್ಬರಲ್ಲಿ ಇಲ್ಲ ಸರ್. ಇವಾಗ ನಮ್ದು ಏನೋ ಎಷ್ಟ ನಮ್ದು ಟೈಮ್ ತಗೊಳ್ಳಿ, ಬಟ್ ಅವ್ವ ಅಪ್ಪನ ಅವ್ರ ಮನ್ಯಾಗ ಎಲ್ಲಾ ನಾವು ತಿಳಿಸಿ ಹೇಳಿ ಮಾಡಿ ನಮ್ಮ ಮನ್ಯಾಗ ಅಂತೂ ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್.
ಈಗ already
ಅಲ್ಲ, ನಾನ್ ಹೇಳ್ತಾ ಇರೋದು ಅವ್ರ ಮನೆ ಒಪ್ಪಿಲ್ಲ ಅಂದ್ರೆ ನಿಮ್ಗೆ ಇದೇ ಆಪ್ಷನ್ ಇರೋದು, ಇನ್ನೇನಿದೆ?
yes yes sir yes sir yes sir.
ನಾನ್ ಅದನ್ನೇ ಹೇಳ್ತಾ ಇರೋದು ನಿಮಗೆ, ಇದು ಹಿಂಗೆ ಆಗ್ಬಿಡುತ್ತೆ. ನೀವ್ ಅದನ್ನ ಆತರ ಪಟ್ಟು ನೀವು ಇದ್ ಮಾಡಕ್ ಹೋಗ್ಬೇಡಿ. ನಿಮ್ ಎಂಟೈರ್ ಲೈಫೇ ಆಮೇಲೆ ತುಂಬಾ ತೊಂದ್ರೆಗೆ ಸಿಕ್ಕಾಕೊಂಡ್ಬಿಡ್ತೀರ.
ಹಾಂ ಸರ್.
ಇವಾಗ ಆಲ್ರೆಡಿ ಪಾಪ ನಿಮ್ಮನ್ನ ನೀವೇ ನೋಡ್ಕೊಳಕ್ ಆಗ್ತಾ ಇಲ್ಲ ಈಗ.
ಹೌದು ಸರ್.
ಈ ತರ ಇರುವಾಗ ನೀವ್ ಒಂದ್ ಮದ್ವೆ ಆಗಿ ನಾನೇನೋ ಕೆಲ್ಸಕ್ಕೆ ಹೋಗಿ ಮಾಡ್ತೀನಿ ಅಂದಾಗ ಅದಷ್ಟು ಸುಲಭ ಸುಲಭ ರೀತಿಯಲ್ಲ.
ಹೌದು ಸರ್.
ಸೊ ಆತರ ಪಡ್ಬೇಡಿ. ಯಾಕಂದ್ರೆ ನನ್ನ ಹತ್ರ ನೀವು ಒಂದ್ಸತಿ ಮಾತಾಡಿದಿರ ಅಂದ್ರೆ ನನ್ನಿಂದ ನೀವೇನಾದ್ರೂ ಒಂದ್ ಒಳ್ಳೇದ್ ಮಾಡ್ಕೊ ಪಡ್ಕೋಬೇಕು, ಅವಾಗ್ಲೇ ನನ್ಗೂ ಅದು ಖುಷಿ.
ಹೌದು ಸರ್.
ಇವತ್ ನೀವು ಕೊಟ್ಟಿರೋ ಹಣನೂ ದೊಡ್ಡದಲ್ಲ ಅಥವಾ ಯಾವ್ದು ದೊಡ್ಡದಲ್ಲ. ಇವತ್ತು ನೀವು ನೀವು ಉದ್ಧಾರ ಆಗ್ಬೇಕು, ನಿಮ್ಗೆ ಒಳ್ಳೇದಾಗ್ಬೇಕು, ಇದೇ ನಮಗ್ ಬೇಕಿರೋದು.
ಹೌದು ಸರ್.
ನನಗೆ ನನಗೆ ನಿಮ್ಮಿಬ್ಬರ ಭವಿಷ್ಯ ನೋಡಿದ್ರೆ ಇಬ್ರು ಚೆನ್ನಾಗಿರ್ಬೇಕು. ನೀವಿಬ್ರು ಒಂದ ಒಂದ್ ಲವ್ ಮಾಡಿ ಮದ್ವೆ ಆದ್ಮೇಲೆ ಚೆನ್ನಾಗಿರ್ತೀರಾ ಅನ್ನೋದಾದ್ರೆ ನನಗೂ ಖುಷಿನೇ ಅಲ್ವಾ?
ಹೌದು ಸರ್. ಹೌದು ಸರ್. ಹೌದು ಸರ್.
ನೀವು ಒಬ್ರು ಮದ್ವೆ ಆಗಿ ಇಬ್ರು ಖುಷಿ ಇಲ್ಲ, ನೆಮ್ಮದಿ ಇಲ್ಲ ಅಂದ್ರೆ ಅವಾಗ ನನಗೂ ಬೇಜಾರು. ಏನಪ್ಪಾ ಅಂದ್ರೆ ಏನಪ್ಪಾ ನನ್ನ ಹತ್ರ ಬಂದಿರುವಂತ ಒಬ್ರು ಈ ತರ ಹಿಂಗಾಗಿದೆಯಲ್ಲ ಅಂತ. ಅದಕ್ಕೆ ನಾನ್ ನಿಮ್ಗೆ ಇವಾಗ ಎಲ್ಲ ಸೂಕ್ಷ್ಮ ಕಳಿಸ್ತಾ ಇದೀನಿ, ಓಪನ್ ಆಗಿ ಹೇಳ್ತಾ ಇದೀನಿ, ಯಾವ್ದು ಮುಚ್ಚುಮರೆ ಮಾಡ್ತಿಲ್ಲ ನಾನು.
ಹಾಂ ಹೌದು ಸರ್.
ನೀವಿಬ್ರು ಆತರ ಪಡಕ್ ಹೋಗ್ಬೇಡಿ, ಆತರ ಪಟ್ರೆ ಸಮಸ್ಯೆ ಇದೆ.
ಹಾಂ ಸರ್.
ಯಾಕಂದ್ರೆ ನಿಮ್ಮಿಬ್ಬರ ಒಂದು ಮಾನಸಿಕ ಸ್ಥಿತಿ ಈಗ ಆಲ್ರೆಡಿ ನಿಮ್ಮಿಬ್ರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ತುಂಬಾ.
ಹೌದು ಸರ್.
ನೋಡಿ ಇವಾಗ ಏನಾಗುತ್ತೆ, ಲವ್ ಮಾಡುವಂತ ಸಂದರ್ಭದಲ್ಲಿ ಹಣಕಾಸು ವಿಚಾರ ಯಾವ್ದು ಇರೋದಿಲ್ಲ.
ಹೌದು ಸರ್.
ಮದ್ವೆ ಆದ್ಮೇಲೆ ನಿಮಗೆ ಅವರು ಹೆಂಡತಿ, ಅವ್ರಿಗೆ ನಿಮ್ ನೀವು ಗಂಡ, ಇಬ್ರು ಪರಸ್ಪರವಾಗಿ ಇದ್ದಾಗ ಹಣಕಾಸು ವಿಚಾರ ಬಂದಾಗ ಅವಾಗ ನಿಮ್ಮ ಕೆಪಾಸಿಟಿ, ನಿಮ್ಮ ಕೇಪಬಿಲಿಟಿ ಮೇಲೆ ಪ್ರಶ್ನೆ ಆಗುತ್ತೆ.
ಹಾಂ ಹೌದು ಸರ್.
ನಾಳೆ ದಿವಸ ಅವ್ರ ಪಕ್ಕದ ಅವ್ರ ಫ್ರೆಂಡ್ ಏನೋ ಒಂದ್ ತಗೊಂತಾರೆ, ಅದನ್ನ ನಿಮ್ಮ ಕೈಲಿ ಕೊಡ್ಸಕ್ ಆಗಲ್ಲ, ಅವಾಗ ಜಗಳಗಳು ಸ್ಟಾರ್ಟ್ ಆಗುತ್ತೆ.
ಹೌದು ಸರ್.
ಅವಾಗ ಅಂತಾರೆ, ನಾನ್ ನಮ್ಮ ಅಪ್ಪನ ಮನೇಲಿ ಇದ್ದಿದ್ರೆ ಇದನ್ ಕೇಳ್ದಾಗ ಕೊಡಿಸ್ತಿದ್ರು, ನೀನ್ ಕೊಡ್ಸಕ್ ಆಗಿಲ್ಲ.
ಹೌದು ಸರ್.
ಅಥವಾ ನಾನ್ ನಮ್ಮ ಮನೇಲಿ ಆರಾಮಾಗಿದ್ದೆ ನೋಡು, ನಿನ್ ಹತ್ರ ನಾನು ಇವಾಗ ಬೈಸ್ಕೊಂತಾ ಇದ್ದೀನಿ. ಅಥವಾ ನೀವು ಅಂದ್ರೆ ನಾನು ಹೇಳ್ತಾ ಇರೋದು ಇಬ್ರು ಇಬ್ರಲ್ಲೂ ಇಬ್ರ ಮೇಲೆ ಇಬ್ರು ತಪ್ಪು ಅಂತ ಹೇಳ್ತಿಲ್ಲ, ನಿಮ್ ಪರಿಸ್ಥಿತಿಗಳ ಆ ರೀತಿ ಮಾತಾಡ್ಸುತ್ತೆ.
ಹೌದು. ಹೌದು ಸರ್. ಹೌದು ಸರ್.
ಅದರಿಂದ ನಾನ್ ಹೇಳೋದು ಎರಡ್ ಮೂರ್ ವರ್ಷಗಳ ಕಾಲ ಮದ್ವೆ ಬಗ್ಗೆ ತಲೆ ಕೆಡ್ಸ್ಕೊಳ್ದಿರಾ ಫಸ್ಟ್ ಒಂದು ಕೆಲಸ ನೋಡ್ಕೊಂಡು ಆ ಕೆಲಸದಲ್ಲಿ ಒಂದು ಮೂರು ವರ್ಷ ಸಾಧನೆಯನ್ನ ಮಾಡಿ, ಒಂದ್ ಸ್ವಲ್ಪ ಸೇವಿಂಗ್ಸ್ ಮಾಡಿ, ಒಂದ್ ಸ್ವಲ್ಪ ತಂದೆ ತಾಯಿಗೆ ಹಣ ಕಳಿಸಿ, ಒಂದ್ ಸ್ವಲ್ಪ ನಿಮ್ಗೆ ಅಂತ ಹಣ ಸೇವಿಂಗ್ಸ್ ಮಾಡ್ಕೊಂಡು, ಇನ್ನೊಂದ್ ಸ್ವಲ್ಪ ನಿಮ್ ಜೀವನಕ್ಕೆ ಅಂತ ನೀವು ತಿಂಗಳ ಖರ್ಚಿಗೆ ಇಟ್ಕೊಳ್ಳಿ, ಮೂರ್ ಭಾಗ ಮಾಡ್ಕೊಂಡು.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಓಕೆ, ಬೆಂಗಳೂರ್ ಕಡೆ ಬೆಂಗಳೂರ್ ಕಡೆ ನೋಡಿ, ನಿಮ್ಗೆ ಒಳ್ಳೆ ಕೆಲಸ ಆಗುವಂತ ಸಾಧ್ಯತೆ ಇದೆ. ಏನ್ ಕ್ವಾಲಿಫಿಕೇಶನ್ ನಿಮ್ದು?
ಬೆಂಗ್ಳೂರು ಕಡೆ ನೋಡಿ sir. B A sir, B A sir.
ಹ್ಮ್ ನೋಡಿ, ಒಳ್ಳೆ ಎಜುಕೇಶನ್ ಮಾಡಿದಿರಾ, ಆದ್ರೆ ಎಲ್ಲ ವೇಸ್ಟ್ ವೇಸ್ಟ್ ತರ ಇದೀರಲ್ರಿ ಈಗ, ಏನು ಮಾಡ್ದಿರಾ?
ಹೌದು ಸರ್, ಎಲ್ಲ ವೇಸ್ಟ್ ಇದೆ ನನಗೆ.
ನಿಮ್ಮ ನಿಮ್ಮಲ್ಲಿ ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಶಕ್ತಿ ಇದೆ. ನೋಡಿ, ಯಾವ್ದೋ ಒಂದು ಮಾರ್ಕೆಟಿಂಗ್ ಕಂಪ್ನಿಗೆ ಸೇರ್ಕೊಳ್ಳಿ ಬೆಂಗಳೂರಿಗೆ ಬಂದು, ಆಗುತ್ತೆ ಕೆಲಸ.
ಆಗುತ್ತೆ ಸರ್.
ಎರಡೇ ತಿಂಗಳಲ್ಲಿ ನಿಮ್ ಕೆಲಸ ಸಿಗುತ್ತೆ ಇವಾಗ ಮನ್ಸ್ ಮಾಡಿದ್ರೆ, ಒಂದೂವರೆ ತಿಂಗಳಲ್ಲೇ ಸಿಗೋ ಚಾನ್ಸಸ್ ಇದೆ.
ಓ ಹೋ ಹೋ.
ಬೆಂಗಳೂರು ಕಡೆ ಬಂದು ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಸಂಬಳ ಸಿಗೋ ಸಿಗುವಂತ ಒಂದು ಕೆಲ್ಸಕ್ಕೆ ಸೇರ್ಕೊಳ್ಳಿ. ಇಲ್ಲ ಅಟ್ಲೀಸ್ಟ್ ಕಮ್ಸೆ ಕಮ್ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸೇರ್ಕೊಳ್ಳಿ. ಒಂದು ಪಿ ಜಿಗೆ ಸೇರ್ಕೊಳ್ಳಿ.
ಹಾಂ ಹಾಂ ಸರ್.
ಬರುವಂತ ಸಂಬಳದಲ್ಲಿ ಮೂರು ಭಾಗ ಮಾಡಿ, ಒಂದು ಭಾಗ ತಂದೆ ತಾಯಿಗೆ ಕಳಿಸಿ, ಒಂದು ಭಾಗ ನೀವ್ ಇಟ್ಕೊಳ್ಳಿ, ಒಂದು ಭಾಗ ಸೇವಿಂಗ್ಸ್ ಮಾಡಿ.
ಹಾಂ ಸರ್.
ಈ ತರ ಒಂದ್ ಎರಡ್ ಮೂರು ವರ್ಷಗಳು ಮಾಡಿದ್ರೆ ನಿಮ್ದು ಅಂತ ಒಂದು ಹಣ ಒಂದ್ ಐದ್ ಲಕ್ಷ ಮಾಡ್ಕೊಳ್ಳಿ.
ಹಾಂ ಸರ್.
ಮಾಡ್ಕೊಂಡಾದ್ಮೇಲೆ ಸಿಂಪಲ್ ಆಗಿ ಅವಾಗ ಒಂದ್ಸತಿ ಬೇಕಾದ್ರೆ ನನ್ನ ಸಲಹೆಗೆ ಫೋನ್ ಮಾಡ್ಕೊಂಡು ಏನ್ ಮಾಡುದು ಅಂತ ಕೇಳಿ.
ಮಾಡ್ತೀನಿ ಸರ್, ಫಿಕ್ಸ್ ಮಾಡ್ತೀನಿ.
ಅವಾಗ ಅವಾಗ ನಾನ್ ನಿಮ್ಗೆ ಹೇಳ್ತೀನಿ.
ಹ್ಞೂ
ಆ ಹುಡ್ಗಿದು ಬೇಕಾದ್ರೆ ಎಲ್ಲ ಜಾತಕ ಎಲ್ಲ ಕೊಡಿ, ಆ ಹುಡ್ಗಿದೆಲ್ಲ ನಾನು ಸ್ಕ್ಯಾನಿಂಗ್ ಮಾಡಿ ಎಲ್ಲ ನೋಡಿ ನಿಮ್ಮಿಬ್ರಿಗೂ ಮ್ಯಾಚ್ ಮಾಡಿ ಏನ್ ಮಾಡ್ಬೇಕು ಅಥವಾ ಏನಾದ್ರೂ ಮಾರ್ಗದರ್ಶನ ಇದೆಯಾ, ಇನ್ನೇನೋ ಸಮಸ್ಯೆ ಇದೆಯಾ ಹೇಳ್ತೀನಿ.
ಹಾಂ ಹ್ಞೂ ಸರ್, ಹಾಕಿದ್ರೆ ಬಯೋಡೇಟ್ ನೀವು ಯಾವಾಗ ಕಳಿಸಿದ್ರೆ ಅವಾಗ ಕಳಿಸ್ತೀನಿ ಸರ್ ನಾನು.
ಅವಾಗ ಇವಾಗ ನೀವು ಮಾಡ್ಬೇಡಿ, ಇವಾಗ ಸುಮ್ನೆ ದುಡ್ಡು ಖರ್ಚು ಮಾಡ್ಬೇಡಿ ನೀವು.
ಹಾಂ ಸರ್, ಹ್ಞೂ ಸರ್.
ನನ್ನ ನಾನು ನೆಕ್ಸ್ಟ್ ಇವಾಗ ಇಮಿಡಿಯೇಟ್ ನಾಳೆನೇ ತಗೊಳ್ಳಿ ಅಂತಾನು ಹೇಳಲ್ಲ ನಾನು. ನೀವು ಫಸ್ಟ್ ನೀವು ಆ ಕೆಲಸ ಸ್ಟಾರ್ಟ್ ಮಾಡಿ.
ಹಾಂ ಹ್ಞೂ ಸರ್.
ಯಾಕಂದ್ರೆ ನನಗ್ ನಮ್ ನನ್ನ ನನಗ್ ಹಣ ಕೊಡೋದು ಹೆಚ್ಚಲ್ಲ, ಅಥವಾ ನೀವು ನನ್ನ ಹತ್ರ ಬರೋದು ಅವಶ್ಯಕತೆ ಇಲ್ಲ. ಫಸ್ಟ್ ನೀವು ಮಾಡ್ಬೇಕಾಗಿರೋ ಕೆಲಸ, ನೀವು ಕೆಲ್ಸಕ್ಕೆ ಸೇರ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡ್ಬೇಡಿ, ಆಲ್ರೆಡಿ ಲೇಟ್ ಆಗಿದೆ.
ಹಾಂ ಸರ್.
ಸೊ ಅದರಿಂದ ನೀವು ಆದಷ್ಟು ಬೇಗ ನೀವು ನಿಮ್ಮ ಸಮಸ್ಯೆಗಳಿಂದ ಆಚೆ ಬರ್ಬೇಕು.
ಹ್ಞೂ ಸರ್.
ಅದರಿಂದ ಬರ್ಬೇಕು ಅಂದ್ರೆ ಫಸ್ಟ್ ಆರ್ಥಿಕ ಸಮಸ್ಯೆ ಸುಧಾರಣೆ ಆಗ್ಬೇಕು ನಿಮ್ಗೆ.
ಹೌದು ಸರ್, ಹೌದು ಸರ್.
ಯಾಕಂದ್ರೆ ಮೇನ್ ಮೂಲ ಅದೇ ಅಲ್ವಾ, ಹಣನೇ ಮೂಲ ಎಲ್ಲದಕ್ಕೂ.
ನಾನು ಹಣನೇ ಮೂಲ ಅಲ್ಲ ಸರ್ ಮೊದಲು.
ಅದರಿಂದ ನೀವು ಇವಾಗಿಂದಾನೇ ಆನ್ಲೈನ್ ಅಲ್ಲಿ ಮತ್ತೆ ಏನು ನೀವು ಆಲ್ರೆಡಿ ಮೊಬೈಲ್ ನೋಡ್ತಾ ಇದ್ದೀರಾ ಚೆನ್ನಾಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ,
ಹೌದು ಸರ್.
ಬರೀ ಟೈಮ್ ವೇಸ್ಟ್ ಮಾಡ್ಕೊಂಡು ಇರ್ತೀರಾ. ಸೊ ಅದರಿಂದ ಅದೇ ಒಂದು ಟೈಮ್ ನ ಇವತ್ತಿಂದ ನೀವು ಕೆಲ್ಸಕ್ಕೆ ಪೋಸ್ಟ್ ಮಾಡಿ, ಜಾಬ್ ಪೋಸ್ಟ್ ಮಾಡಿ.
ಹಾಂ ಸರ್.
ಮತ್ತೆ ಜಾಬ್ ನ ಹುಡುಕಿ ಜಾಬ್ ರೆಸ್ಯೂಮ್ ಕ್ರಿಯೇಟ್ ಮಾಡ್ಕೊಳ್ಳಿ, ಒಳ್ಳೆ ರೆಸ್ಯೂಮು ಕ್ರಿಯೇಟ್ ಮಾಡ್ಕೊಂಡು ಕಂಪ್ನಿಗಳಿಗೆ ಅಪ್ಲೈ ಮಾಡಿ.
ಹಾಂ ಸರ್. ಹಾಂ ಸರ್.
ಅಪ್ಲೈ ಮಾಡಿ ಎಲ್ಲ ಕಂಪ್ನಿಗಳಿಗೆ ಹೋಗಿ ಇಂಟರ್ವ್ಯೂ ಕೊಡಿ. ಒಂದು ಹತ್ತು ಹದಿನೈದು ಕಂಪ್ನಿ ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ಹೋಗಿ
ಹಾಂ ಸರ್.
ನೋಡಿ. ಮಾರ್ಕೆಟಿಂಗ್ ಕೆಲಸ ನಿಮ್ಗೆ ಆಗ್ಬರುತ್ತೆ ಚೆನ್ನಾಗಿ, ನಿಮ್ಗೆ ಅಲ್ಲೇ ಮಾತಿನಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ನಿಮ್ಗೆ ಇದಿದೆ, ಚಾತುರ್ಯತೆ ಇದೆ.
ಹೌದು ಸರ್.
ಅದೇ ನಾವು ಒಳ್ಳೆ ಮಾರ್ಕೆಟಿಂಗ್ ರಿಯಲ್ ಎಸ್ಟೇಟ್ ಕಂಪ್ನಿನೋ ಅಥವಾ ಯಾವ್ದೋ ಪ್ರಾಡಕ್ಟ್ ಕಂಪ್ನಿನೋ ಅದಕ್ಕೂ ಸೇರ್ಕೊಳ್ಳಿ.
ಹಾಂ
ಒಂದ್ ಇಪ್ಪತ್ತು ಸಾವಿರ ಕೊಡ್ತಾರೆ ಬೆಂಗಳೂರು ಕಡೆ.
ಹಾಂ ಸರ್.
ಸೇರ್ಕೊಂಡು ಫಸ್ಟ್ ದುಡಿಮೆಯನ್ನ ಮಾಡ್ಕೊಂಡು ನಂತರ ಮದುವೆ ವಿಚಾರಕ್ಕೆ ಹೋಗಿ.
ಹಾಂ ಸರ್.
ಇನ್ನೇನೇನ್ ಡೌಟ್ ಇದೆಯಾ?
ಸರ್ ಇನ್ನೊಂದು ಪ್ರಾಬ್ಲಮ್ ಸರ್ ನಮ್ದು, ಇನ್ನೊಂದು ಏನು ನಿಮ್ಮಲ್ಲಿ ರಿಕ್ವೆಸ್ಟ್ ಗೊತ್ತಾ?
ಹ್ಮ್
ಹಲೋ ಸರ್, ನಾವು ಇಬ್ಬರು ನಾವು ಇಬ್ಬರು ಆಲ್ರೆಡಿ ಸರ್ ಈಗ ನಾವೆಲ್ಲ ಭಾಳ ಕಷ್ಟಪಟ್ಟಿವಿ ಸರ್.
ಹೇಳಿ ಹೇಳಿ ಹೇಳಿ.
ನಾವು ನಮ್ದು ಯಾವ್ದಾರ ಏನಾದ್ರು ಪರಿಹಾರ ಇದ್ರೆ ಮಾಡ್ಕೋತೀವಿ ಸರ್. ನಮ್ ನೀವು ಇಬ್ಬರಿಗೆ ಒಂದು ಹೆಂಗಾದ್ರು ನಮ್ಗೆ ಒಂದು ಜೀವನ ಮಾಡಕ್ಕೆ ಅವಕಾಶ ಮಾಡಿಕೊಡಿ ಸರ್. ಒಟ್ಟು ಇನ್ನೊಂದು ಎರಡು ವರ್ಷ ವೇಟ್ ಮಾಡ್ತೀವಿ ಮತ್ತು.
ನೋಡಿ, ನಾನು ಹೇಳೋದು ಹಣೆ ಬರವನ್ನೆಲ್ಲ ಚೇಂಜ್ ಮಾಡ್ಕೋಬಹುದು, ಆದ್ರೆ ಅದು ಕರೆಕ್ಟ್ ಟೈಮು, ಅದು ಕರೆಕ್ಟ್ ಗಳಿಗೆ, ಅದ್ರ ಜೊತೆಗೆ ನೀವು ನಿಮ್ಮ ಒಂದು ಏನು ಸಾಮರ್ಥ್ಯ.
ಹಾಂ ಸರ್.
ಇವಾಗ ಇಲ್ಲಿ ಏನಾಗುತ್ತೆ, ನಾವೇನೇ ಪರಿಹಾರ ಮಾಡು ಮಾಡಿದ್ರು ಸಹ ನೀವು ಪ್ರಾಕ್ಟಿಕಲಿ ನೀವು ಮಾಡ್ಕೋಬೇಕೆಲ್ಲ. ಕೆಲಸ ಮಾಡಿದ್ರೇನೆ ಅಲ್ವಾ ಜೀವನ ಮಾಡಕ್ಕಾಗೋದು.
ಹೌದು ಸರ್, ಹೌದು ಸರ್.
ಹಣ ಇದ್ರೇನೆ ಪ್ರೀತಿ ವಿಶ್ವಾಸ ರೀ. ನಾವು ಎಷ್ಟೋ ಜನರಿಗೆ ಅಥವಾ ಎಷ್ಟೋ ನಮ್ಮ ಸ್ವಂತ ಅನುಭವ ಎಲ್ಲವನ್ನು ನೋಡಿ ಹೇಳ್ತಾ ಇರುವಂತದ್ದು, ಯಾವುದೇ ಪ್ರೀತಿ ಪ್ರೇಮ ವಿಚಾರ ಏನೇ ಇದ್ರೂ ಸಹ ಎಲ್ಲದಕ್ಕೂ ಹಣ ಇರ್ಬೇಕು.
ಹೌದು ಹೌದು ಸರ್.
ಒಂದು ಪ್ರೀತಿಯಲ್ಲೇ ಇವಾಗ ನಿಮ್ ಹುಡುಗಿನೇ ಒಂದ್ ಕಡೆ ಕೇಳ್ತಾರೆ, ನಾನು ಇಂಥ ಕಡೆ ಹೋಗ್ಬೇಕು ಅಂತ. ಹೋಗೋದಕ್ಕೆ ಏನ್ ಬೇಕು? ಹಣ ಬೇಕು.
ಹೌದು ಸರ್.
ಆ ಹಣ ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೀವು ಕೆಲ್ಸಕ್ಕೆ ಹೋಗ್ಬೇಕು.
ಹೌದು ಸರ್.
ಅದಕ್ಕೆ ನಾನ್ ನಿಮ್ಗೆ ಮೂಲ ಹೇಳ್ತಾ ಇರೋದು, ಫಸ್ಟ್ ಕೆಲ್ಸಕ್ಕೆ ಜಾಯಿನ್ ಆಗಿ, ಕೆಲ್ಸಕ್ಕೆ ಜಾಯಿನ್ ಆದ್ಮೇಲೆ ಕೆಲ್ಸಕ್ಕೆ ಸೇರ್ಕೊಳ್ಳಿ.
ಹಾಂ ಸರ್.
ಸೇರ್ಕೊಂಡಾದ್ಮೇಲೆ ಒಂದ್ ನಮಗೂ ಒಂದ್ಸತಿ ತಿಳಿಸಿ, ಬೇಕಾದ್ರೆ ಫೋನ್ ಮಾಡಿ, ಸರ್ ಈ ತರ ಹೇಳಿದ್ರು, ನಾನು ಬಂದಿದ್ದೀನಿ, ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಅಂತ.
ಹ್ಞೂ ಸರ್. ಹಾಂ ಸರ್.
ನಮ್ ನಮ್ಮ ಅಸಿಸ್ಟೆಂಟ್ ನಮಗ್ ತಿಳಿಸ್ತಾರೆ.
ಹಾಂ ಸರ್.
ಸೊ ಈ ಒಂದು ಒಂದು ಕಾಂಟ್ಯಾಕ್ಟ್ ಇಟ್ಕೊಳ್ಳಿ. ನಿಮ್ಗೆ ಏನ್ ಮಾರ್ಗದರ್ಶನ ಕೊಡ್ಬೇಕೋ ಬೇಕಾದ್ರೆ ನೀವು ನಿಮ್ಗೆ ಅಂತ ಒಂದು ಎರಡ್ ತಿಂಗಳಿಗೆ ಒಂದ್ಸತಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಅದರಿಂದ ನಿಮ್ಗೇನು ಲಾಸ್ ಇಲ್ಲ, ಇನ್ನ ಒಳ್ಳೆ ಮಾರ್ಗದರ್ಶನ ಸಿಗುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಸೊ ಆತರ ಏನಾದ್ರು ಇದ್ದಾಗ ನಾನು ನಿಮ್ಗೆ ಸಜೆಷನ್ ಕೊಡ್ತೀನಿ, ಆ ರೀತಿ ಮಾಡ್ಕೊಳ್ಳಿ.
ಹ್ಞೂ.
ನಂತರ ಮುಂದಕ್ಕೆ ಹೋಗಿ ನೀವೆಲ್ಲ ಸ್ವಲ್ಪ ಸೆಟ್ಲ್ ಆದ್ಮೇಲೆ, ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಕೈಯಲ್ಲಿ ಒಂದ್ ಕೆಲಸ ಇದೆ ಅಂದ್ಮೇಲೆ, ಅದಾದ್ಮೇಲೆ ನಂತರ ನಾನು ಇವಾಗ ಏನ್ ಸಮಸ್ಯೆ ಹೇಳದ್ನೋ, ಸ್ವಲ್ಪ ದುಷ್ಟಶಕ್ತಿಗಳ ವಾತಾವರಣ ಇದೆ ಅಂತ, ಇದನ್ನ ಪರಿಹಾರ ಮಾಡ್ಕೋಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದನ್ನ ಮಾಡ್ಕೊಂಡಾದ್ಮೇಲೆ ನೀವು ಮದ್ವೆ ಕೈ ಹಾಕ್ಬೇಕು.
Okay sir.
ಮೊದಲನೇದು ಕೆಲ್ಸ, ಎರಡನೇದು ಈ ಪರಿಹಾರ, ಮೂರನೇದು ಮದ್ವೆ.
ಮೂರ್ ಮೂರನೇ ಮದುವೆ.
ಆದ್ರೆ ನೀವೇನ ಆತರ ಪಟ್ಟು ಇವಾಗ ಮದ್ವೆ ಆಗಿ ನಂತರ ಕೆಲ್ಸಕ್ಕೆ ಹೋಗಿ ಮೂರನೇದ್ ಪರಿಹಾರ ಮಾಡ್ಕೊಳಕ್ ಹೋದ್ರೆ ಜೀವನ ಆಮೇಲೆ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ. ಇವಾಗೆ ಹೇಳಿದೀನಿ,
ಹಾಂ ಸರ್. ಹಾಂ ಸರ್.
ಆತರ ಪಡ್ಬೇಡಿ. ಮನೇಲಿ ಆದಷ್ಟು ಕನ್ವಿನ್ಸ್ ಮಾಡಕ್ ಪ್ರಯತ್ನ ಮಾಡಿ.
ಹಾಂ ಸರ್.
ನಿಮ್ಮಿಬ್ಬರ ಮದ್ವೆ ಆಗ್ಲೇಬೇಕು ಅಂತಿದ್ರೆ ಹಾಗೇ ಆಗುತ್ತೆ, ಯಾರು ತಪ್ಸಕ್ಕಾಗಲ್ಲ.
ಹಾಂ ಸರ್.
ಆದ್ರೆ ಇಬ್ರು ತಾಳ್ಮೆಯಿಂದ ಇರ್ಬೇಕು. ಸ್ವಲ್ಪ ನಿಮ್ಮಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರುನು ಮದ್ವೆ ಆದ್ಮೇಲೆ ಬ್ರೇಕಪ್ ಆಗ್ಬಿಡುತ್ತೆ.
ಹಾಂ.
ಯಾಕೆಂದ್ರೆ ನಿಮ್ಮ ಮಾತುಗಳಿಂದಾನೇ ನಿಮ್ ಬ್ರೇಕಪ್ ಆಗೋದು.
Okay sir. Okay sir.
So ಮಾತು ನಿಗಾ ಇರ್ಬೇಕು. ಮತ್ತೆ ಒಂದು ಇಬ್ಬರಲ್ಲೂ ಸಹ ರೆಸ್ಟ್ರಿಕ್ಷನ್ ಮಾಡಿದಿರಾ, ಮತ್ತೆ ಜಾಸ್ತಿ ಓವರ್ ಪೊಸೆಸಿವ್ ಆಗಿ ಮಾತಾಡ್ದಿರಾ, ಇಬ್ರುನು ಇಬ್ರು ಇಬ್ರಲ್ಲೂ ಸಹ ಒಂದು ಹೊಂದಾಣಿಕೆ ಇರ್ಬೇಕು.
ಹಾಂ. ಹಾಂ ಸರ್. Okay sir.
ಆ ರೀತಿ ಮಾಡ್ಕೊಳ್ಳಿ. ಹ್ಮ್ ಖಂಡಿತ ಒಳ್ಳೇದಾಗ್ಲಿ, ದೇವ್ರು ಕಾಪಾಡ್ಲಿ, ನಿಮಗೆಲ್ಲ ಆಯುಷು, ಅನುಗ್ರಹ, ಆಸಕ್ತಿ ಎಲ್ಲ ಕೊಡ್ಲಿ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್.
ಮೊದಲಿಗೆ ನೀವು ಕೆಲ್ಸಕ್ಕೆ ಹೋಗಿ, ಅದೇ ನನ್ನ ಮೊದಲ ಪರಿಹಾರ ನಿಮ್ಗೆ ಹೇಳ್ತಾ ಇರೋದು.
Yes sir. Yes sir.
ನನ್ನ ಹತ್ರನೂ ಬರಬೇಡಿ, ಹಣನೂ ಖರ್ಚು ಮಾಡಬೇಡಿ. ಮೊದಲಿಗೆ ಕೆಲ್ಸಕ್ಕೆ ಹೋಗಿ ನಂತರ ಪರಿಹಾರ ಮಾಡ್ಕೊಳ್ಳಿ.
Yes sir. Yes sir.
ಓಕೆನಾ?
ಹಾಂ ಸರ್.
ಆಯ್ತು, ಒಳ್ಳೇದಾಗ್ಲಿ.
ಸರ್ ಆರಾಮ್.
ನಿಮ್ಗೇನನ್ನ ಸಂಶಯ ಇದ್ರೆ ಕರೆ ಮಾಡಿ.
ಓಕೆ ಸರ್, ಆರಾಮಿರಿ ಸರ್, ಆರಾಮಿರಿ.
ನಮಸ್ಕಾರ.
ನಮಸ್ಕಾರ.